Friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಹೊಸ ವರ್ಷಕ್ಕೆ ಅಂತ ಒಂದು ಸೀರೆ ತಗೊಂಡಿದ್ದೆ. ಬನ್ನಿ, ನಾನು ನಿಮ್ಗೆ ತೋರಿಸ್ದೆ. ಹೊಸ ವರ್ಷಕ್ಕೆ ಸೀರೆ ತೊಗೊಂಡೆ, ಬಟ್ ಆದರೆ ಇವತ್ತು 2ನೇ ತಾರೀಕು ಸೀರೆ ಉಟ್ಕೊಂಡಿಲ್ಲ. ನೆನ್ನೆ ಹೋಗಲಿಲ್ಲ ಶಾಪ್ಗೆ. ಇರುತ್ತಲ್ಲ ಹೀಗೆ ಫುಲ್ಲು ಹೊಸ ವರ್ಷದ ದಿವಸ 12 ಗಂಟೆವರೆಗೂ ಸ್ವಲ್ಪ ಫುಲ್ ಎಲ್ಲ ಕೇಕೆಲ್ಲ ಕಟ್ ಮಾಡಿ ಸ್ವಲ್ಪ ಟಯರ್ಡ್ ಆಗೋಯ್ತು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಹೋದ ವಾರ ಎಲ್ಲ ನನಗೆ, ಹಾಗಾಗಿ ಹೋಗೇ ಇರಲಿಲ್ಲ. ನೋಡಿ, ಹೊಸ ವರ್ಷಕ್ಕೆ ಅಂತ ಹೇಳಿ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಇದು ಹೇಗಿದೆ? ಆ್ಯಕ್ಚುಲಿ ಕಲರ್ ಇರಲಿಲ್ಲ ನನ್ನ ಹತ್ರ. ನಾನು ಕಪ್ಪಗಿರೋದ್ರಿಂದ ಇದಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಕೊಂಡಿದ್ದೀನಿ. ಬಟ್ ಇರಲಿ ಅಂತ ಹೇಳಿ ಹೊಲ್ಕೊಂಡೆ. ನೋಡೋಣ ಹೇಗೆ ಬರುತ್ತೆ. ಇಟ್ಕೊಂಡು ನಿಮಗೆ ಶೋ ಮಾಡ್ತೀನಿ, ತೋರಿಸ್ತೀನಿ, ಓಕೆನಾ? ಸೀರೆ ಪರವಾಗಿಲ್ಲ. ಅಂದರೆ ಈ ಶೈನಿಂಗ್ ಹೋಗ್ಬಿಡತ್ತೆ ಅಂದ್ಕೊಂಡಿದ್ದೀನಿ, ಇದೆಲ್ಲ ಹೋಗ್ಬಿಡ್ಬೋದು. ಬಟ್ ಇವಾಗ ಟ್ರೆಂಡ್ ಇದೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ನಿಜ ನೋಡೋಣ, ಆಯಿತಾ? ನೋಡಿ ಹೇಗೆ ಕಾಣಿಸ್ತಿದೆ ಫ್ರೆಂಡ್ಸ್ ಸೀರೆ. ಫುಲ್ ತೋರಿಸ್ಬೇಕು ಅಂದರೆ ಸ್ಟ್ಯಾಂಡ್ ಹಾಕಬೇಕು ಅಂದ್ಕೊತೀನಿ. ನಾನು ಬೇಡಲ್ಲ, ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಚೆನ್ನಾಗಿ ಉಟ್ಕೊಂಡಿದ್ದೀನಾ? ಬಟ್ ಆದರೆ ನಾನು ಸಿಂಗಲ್ ಪಿನ್ ಮಾಡಲ್ಲ. ನನಗೆ ಸಿಂಗಲ್ ಪಿನ್ನು ಉಟ್ಕೊಳ್ಳೋಕೆ ಇಷ್ಟ, ಬಟ್ ಸಾಯಂಕಾಲದವರೆಗೂ ಕ್ಯಾರಿ ಮಾಡೋಕ್ಕಾಗಲ್ಲ. ಹಂಗಾಗಿ ಪಿನ್ ಮಾಡಿಬಿಡ್ತೀನಿ. ಹೇಗೆ ಕಾಣಿಸ್ತದೆ ನೋಡಿ. ಫುಲ್ ಫೋಟೋ ತೆಗಿಯೋಣ ಅಂತ ನೋಡಿ ಕಾಣಿಸ್ತಿದೆ ಅಂತ. ಸೀರೆ ಸಿಗ್ತಾನೆ ಇಲ್ಲಪ್ಪ.
ಕರ್ನಾಟಕ ಟ್ರೆಡಿಷನ್ ಸೀರೆ. ಸೀರೆ ಆಲ್ಮೋಸ್ಟು ಎಲ್ಲರೂ ಉಟ್ಟರು ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆಯಲ್ಲಿ. ಸೆರಗು ಸ್ವಲ್ಪ ಚಿಕ್ಕದಾಯಿತು ಅಂದ್ಕೊತೀನಿ. ಸಾಯಂಕಾಲದವರೆಗೂ ಇರಬೇಕಲ್ಲ, ಆಮೇಲೆ ಸ್ವಲ್ಪ ಜರುಗತ್ತೆ ಅಂಥೇಳಿ ಸೆರಗು ಸ್ವಲ್ಪ ಚಿಕ್ಕದು ಮಾಡ್ಕೊಂಬಿಟ್ಟಿದ್ದೀನಿ. ಆಮೇಲೆ ಸರಿ ಮಾಡಿಕೊಂಡೆ. ಬಟ್ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ನನಗೆ ಈ ವಿಡಿಯೋ ನೋಡಬೇಕಾದ್ರೆ ಅನ್ನಿಸ್ತಾ ಇದೆ. ಹೌದು, ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ. ಮೆಸರ್ಮೆಂಟೇ ಇಲ್ಲದೆ ಇದೆ ಹೊಲ್ದಿದ್ದೀನಿ ಬ್ಲೌಸು. ಮೆಸರ್ಮೆಂಟ್ ಗಿಸರ್ಮೆಂಟ್ ಎಂತ ಇಲ್ಲ. ನಂದು ಬ್ಲೌಸ್ ನಾನು ಹೊಲ್ಕೊಳ್ಳೋಕ್ಕೆ <laughs> ಮೆಸರ್ಮೆಂಟ್ ಏನೂ ತೊಗೊಳೋದಿಲ್ಲ. ಸುಮ್ಮನೆ ಒಂದು ಅಂದಾಜು ಮೇಲೆ ಹೊಲ್ಕೊಂಬಿಡೋದಷ್ಟೇ.